ಹಾಯ್, ಹಲೋ, ನಮಸ್ಕಾರ. Welcome to Hebbars vlog. ನಾನು ನಿಮ್ಮ ಸಾಹಿತ್ಯ. ಇವತ್ತಿನ ಡೈಲಿ ವ್ಲಾಗಿಗೆ ಸ್ವಾಗತನ ಕೋರ್ತಾ ಇದ್ದೀನಿ.
ಯಾವಾಗಲೂ ಅಷ್ಟೇ, husband ಆಫೀಸಿಂದ ಬರ್ತಾ ಅಂದರೆ ವಾರದಲ್ಲಿ ಒಂದು ನಾಲ್ಕೈದು ದಿನ ಅಂತೂ ಈ ಥರ ತಂದೇ ತರ್ತಾರೆ. ನನಗೆ ಪಪ್ಸ್ ಇಷ್ಟ, ಅವರಿಗೆ ಚಿಪ್ಸ್ ಇಷ್ಟ, ಐಶುಗೆ ಕೇಕ್ ಇಷ್ಟ. ಸೊ ನಾನು ಡಯೆಟ್ ಮಾಡಬೇಕು ಮಾಡಬೇಕು ಅಂತ ಅನ್ಕೋತೀನಿ, ಬಟ್ ಈ ಥರ ತಂದುಕೊಟ್ರೆ ಹೆಂಗೆ ಡಯೆಟ್ ಮಾಡೋಕ್ಕೆ ಮನ್ಸು ಬರುತ್ತಲ್ವ. ನಾನು ಯಾವಾಗ ಫುಡ್ಡನ್ನು ಕಂಟ್ರೋಲ್ ಮಾಡ್ತೀನಿ ಅನ್ನೋದೇ ನನ್ನ ದೊಡ್ಡ ಪ್ರಶ್ನೆ ಆಗೋಗಿದೆ. ಸೊ ಇದು ಇವತ್ತಿನ ಸಮಾಚಾರಕ್ಕೆ ಬಂದರೆ, ಇವತ್ತಿನ ಬ್ರೇಕ್ಫಾಸ್ಟಿಗೆ ದಾಲ್ ಕಿಚಡಿ ಮಾಡಿದ್ದೀನಿ. ಇವಾಗ ಸದ್ಯಕ್ಕೆ ಟ್ರೆಂಡಿಂಗಲ್ಲಿದೆ ನಮ್ಮ ಮನೇಲಿ ಈ ಬ್ರೇಕ್ಫಾಸ್ಟು. ಸ್ವಲ್ಪ ಅನ್ನ ಮಿಕ್ಕಿತ್ತು, ನಾನು ಐಶು ಇಬ್ಬರೇ ಇವತ್ತು ಮನೇಲಿ, ಹಾಗಾಗಿ ಸ್ವಲ್ಪ ತರಕಾರಿ ಎಲ್ಲ ಜಾಸ್ತಿ ಹಾಕಿ ಬೆಳಗ್ಗೆಗೆ ಮಧ್ಯಾಹ್ನಕ್ಕೆ ಎರಡು ಹೊತ್ತಿಗೂ ದಾಲ್ ಕಿಚಡಿ ತಿನ್ನೋಣ ಅಂತ ಡಿಸೈಡ್ ಮಾಡಿ ಮಾಡಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ಐಶುಗೂ ಇಷ್ಟ, ತರಕಾರಿನೂ ಇಷ್ಟ, ಬೇಳೆ ಕಾಳುಗಳು ಅವು ಇಷ್ಟ. ಹಾಗಾಗಿ ದಾಲ್ ಕಿಚಡಿನೇ ಮಾಡಿ ಇದೇ ಡೋರ್ ಹತ್ರ ಬಂದು ಕೂತು ನಾವು ಬ್ರೇಕ್ಫಾಸ್ಟ್ ಮಾಡೋದಾಯ್ತಾ. ಊಟನೂ ಇಲ್ಲೇ ಮಾಡೋದು. ಇವತ್ತು ಅವಳ ಫ್ರೆಂಡ್ ಜೊತೆ, ಅಂದರೆ ಗುಂಡಣ್ಣ ಆ ಗೊಂಬೆ ಹೆಸರು, ಅವಳ ಜೊತೆ ಏನೋ ಮಾತಾಡ್ತಾ ಅದಕ್ಕೂ ಒಂದು ಸ್ವಲ್ಪ ತಿಂಡಿ ಎಲ್ಲ ತಿನ್ನಿಸ್ತಾ ಅವಳು ತಿಂದಂಗೆಲ್ಲ ಮಾಡ್ತಾ ಆಟ ಆಡ್ತಾ ಇದ್ಲು. ಸೊ ಬೆಳಗ್ಗೆನೇ ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಈರುಳ್ಳಿ ಎಲ್ಲ ತೊಗೊಂಬಂದಿದ್ದೆ, ಸಂಜೆ ಅಡುಗೆಗೆ ಬೇಕು ಅಂತ. ಇವತ್ತಿನ ಕೆಲಸ ಮೇಯ್ನು ಬಂದುಬಿಟ್ಟು ಸ್ಲೈಡಿಂಗ್ ವಿಂಡೋ ಕ್ಲೀನ್ ಮಾಡೋದು. ಈ ಮನೇಲಿ ಸಿಕ್ಕಾಪಟ್ಟೆ ವಿಂಡೋ ಜಾಸ್ತಿ, ಒಂದು ಎಂಟು ಏಳು ಎಂಟು ಇದೆ, ಆದಷ್ಟು ಕ್ಲೀನ್ ಮಾಡಬೇಕು. ಮತ್ತು ಮೇಯ್ನು ಟಿ ವಿ ಯೂನಿಟ್ ಸಹ ನೋಡಿ, ಟಾರ್ಚ್ ಇದೆ, ಜಂಡು ಬಾಮ್ ಇದೆ, ಇದು ಕ್ರೀಮ್ ಇದೆ, ಬುಕ್ಕು, ಡೈರಿ ಎಲ್ಲದೂ ಇದರಲ್ಲೇ ಬಿದ್ದು ಬಿದ್ದಿದೆ. ಇದು ಟಿ ವಿ ಯೂನಿಟ್ ಮೇಲೆ ಇಡಬೇಡಿ, ಇದೊಂಥರ ಶೋ ಪೀಸ್ ಥರ ಸಿಕ್ಕಿದ್ದು ಎಲ್ಲ ತಗೊಂಬಂದು ಇಡಬೇಡಿ ಅಂತ ಹೇಳ್ತೀನಿ. ನನ್ನ ಮಾತು ಯಾರೂ ಕೇಳಲ್ಲ, ಅವ್ರವ್ರಿಗೆ ಎಲ್ಲೆಲ್ಲಿ ಇಷ್ಟನೋ ಅಲ್ಲಲ್ಲಿ ಇಟ್ಕೋತಾರೆ. ಆಮೇಲೆ ನಾನೇ ಆರ್ಗನೈಸ್ ಮಾಡ್ಕೋಬೇಕು, ಬೈಕೊಂಡು ಸಿಟ್ಟು ಮಾಡ್ಕೊಂಡೋ ಏನೋ ಒಂದು ನಾನೇ ಮಾಡಬೇಕು. ಅದನ್ನು ಬಿಟ್ಟರೆ ಮತ್ತೆ ಸಿಟ್ಟು ಬರೋದು ಯಾವ್ದು ಗೊತ್ತಾ? ಬಟ್ಟೆ ವಿಚಾರಕ್ಕೆ. ಬಟ್ಟೆ ಎಷ್ಟೇ ಅದು ಗಲೀಜಾಗಿರಲಿ, ಅದು ವಾರ್ಡ್ರೋಬ್ ಹೇಗೆ ಇರಲಿ ನೋಡಿ, ಅವ್ರು ಕ್ಲೀನ್ ಮಾಡಲ್ಲ. ಹಾಗಾಗಿ ಇದು ನಾಲ್ಕೈದು ದಿನ ಹಿಂದೆ ನಾನೇ ವಾರ್ಡ್ರೋಬ್ ಫುಲ್ ಕ್ಲೀನ್ ಮಾಡಿದ್ದೆ. ಐಶು ಬಟ್ಟೆನೆಲ್ಲ ಸಪ್ರೇಟ್ ಮಾಡಿ ಈ ಥರದ್ರಲ್ಲಿ ಇಟ್ಟು, ಮತ್ತು ಅವಳದು ಒಂದಷ್ಟು ಫ್ರಾಕು, ಟೀ ಶರ್ಟ್ ಎಲ್ಲ ಚೆನ್ನಾಗಿತ್ತು, ಏನು ಜಾಸ್ತಿ ಯೂಸ್ ಮಾಡಿಲ್ಲ, ಅದನ್ನೆಲ್ಲ ಬೇರೆಯವ್ರಿಗೆ ಕೊಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದೆ. ತೀರಾ ಹಾಳಾಗಿರುತ್ತಲ್ಲ ಬಟ್ಟೆ, ಅಂದರೆ ತುಂಬ ಸತಿ ಯೂಸ್ ಮಾಡಿರೋದು, ಕೆಲವು ಬಟ್ಟೆಗೆಲ್ಲ ಕಲೆ ಆಗಿರೋದು, ಅದನ್ನೆಲ್ಲ ಬಿಸಾಕೋಕ್ಕೆ ಅಂತ ತೆಗೆದಿಟ್ಟೆ. ಅವ್ರಿಗೆ ಬೈತಾ ಬೈತಾ ನನ್ನ ವಾರ್ಡ್ರೋಬ್ ಓಪನ್ ಮಾಡಿದ್ರೆ ನಂದು ಅದೇ ಪರಿಸ್ಥಿತಿ. ಸೊ ಯಾರಿಗೂ ಬೈಬಾರ್ದು, ಬೈಯೋಕ್ಕಿಂತ ಮುಂಚೆ ನಮ್ಮ ವಾರ್ಡ್ರೋಬ್ ನಾವು ನೋಡ್ಕೋಬೇಕು ಅಂತ ಅಂದ್ಕೊಂಡು ಆಗಿದ್ದಾಗೋಗಲಿ ಅಂತ ಹೇಳಿ ಕ್ಲೀನ್ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ಫಸ್ಟಿಗೆ ಶರ್ಟ್ ಪೀಸ್ನ ಹರಿತಾ ಇದ್ದೀನಿ. ಇದೇನು ಯೂಸ್ ಮಾಡ್ತಾ ಇರಲಿಲ್ಲ, ಬಿಸಾಕ್ತಾನೂ ಇರಲಿಲ್ಲ, ಸುಮ್ಮನೆ ಇಟ್ಟು ಯಾಕೆ ಪೂಜೆ ಮಾಡೋದು ಅಂತ ಹೇಳಿಬಿಟ್ಟು ಅದನ್ನು ಈ ಥರ ಕಟ್ ಮಾಡಿ ಅಲ್ಲಿಟ್ಟೆ. ಇಲ್ಲಾಂದರೆ ಬ್ಲ್ಯಾಕ್ ಪ್ಯಾಂಟು ಶರ್ಟ್ ಏನಾದರೂ ಬ್ಯಾ ಬ್ಲ್ಯಾಕ್ ಕಲರ್ ಇದ್ದರೆ ಅದು ಬೇಗ ಡಸ್ಟ್ ಹಿಡಿಯುತ್ತೆ ನೋಡಿ, ಈ ಥರ ಕಾಣ್ಬಿಡುತ್ತೆ ಡಸ್ಟ್ ಹಿಡಿಯೋದು. ಹಾಗಾಗಿ ಸಾಮಾನ್ಯ ಏನಾದರೂ ಈ ಥರ ಕಾಟನ್ ಬಟ್ಟೆ ಹಾಕಿಬಿಟ್ಟೆ ಈ ಥರ ಬಟ್ಟೆ ಫೋಲ್ಡ್ ಮಾಡಿ ಇಡ್ತೀವಲ್ವ, ಹಾಗಾಗಿ ಇದೊಂದು ಮಾಡಿದೆ. ಫಸ್ಟೆಲ್ಲ ಇವರು ಬಟ್ಟೆಗೇನು ಇಟ್ಟಿರಲಿಲ್ಲ, ಹಾಗಾಗಿ ಕಲ್ ಧೂಳಾಗಿತ್ತು ಅಂತ ಹೇಳ್ಬಿಟ್ಟು ನೀಟ್ ಮಾಡಿ ಕೊಟ್ಟೆ. ಮತ್ತು ಅವ್ರದ್ದೊಂದಷ್ಟು ಟೀ ಶರ್ಟು ಶರ್ಟ್ ಎಲ್ಲ ಇತ್ತು, ಸುಮ್ಮನೆ ಅವ್ರು ಹಾಕಲ್ಲ ಏನಿಲ್ಲ, ಹಾಗಾಗಿ ಅದನ್ನು ಕೊಟ್ಬಿಡೋಣ ಅಂತ. ತೀರಾ ರಫ್ ಯೂಸ್ ಆಗಿರೋದು, ಕಲರ್ ಫೇಡ್ ಆಗಿರೋದೆಲ್ಲ ನೆಲ ಒರ್ಸೋಕ್ಕಾಗತ್ತೆ, ಇಲ್ಲ ಅಂದರೆ ಹೇರ್ ಕೇರ್ ಏನಾದ್ರು ಮಾಡಿದಾಗ ಹಳೆ ಟೀ ಶರ್ಟ್ ಬೇಕಂದಾಗ ಯೂಸ್ ಮಾಡ್ಕೋಬೋದು. ನೋಡಿ, ಇದು ಕಿತ್ತೋಗಿ ತುಂಬ ದಿನ ಆಗಿದೆ, ಅದನ್ನ ಇನ್ನೂ ಸರಿ ಮಾಡಿಲ್ಲ. ನಾನು ಅದನ್ನು ಸರಿ ಮಾಡಲ್ಲ, ಅದು ಯಾವಾಗ ಅವ್ರಿಗವರೇ ಸರಿ ಮಾಡ್ತಾರೆ ಅಂತ ನೋಡಬೇಕು ಅಂತ ಬಿಟ್ಟಿದ್ದೀನಿ. ಇವಾಗ ನನ್ನ ವಾರ್ಡ್ರೋಬ್ ಕ್ಲೀನ್ ಮಾಡೋಕ್ಕೆ ಅಂತ ಬಂದೆ. ನೋಡಿ, ಎಷ್ಟು ನೀಟಾಗಿ ಮಾಡಿಟ್ಟೆ. ನಾನಾದರೂ ಒಂದು ಒಂದೂವರೆ ತಿಂಗಳು ಮೇಂಟೈನ್ ಮಾಡ್ತೀನಿ ಇದು ಇದೇ ಥರ. ನನ್ನ husband ಎರಡೇ ದಿನ. ಈ ವ್ಲಾಗ್ ಒಂಥರ ಅವ್ರ ಬಗ್ಗೆ ಕಂಪ್ಲೇಂಟ್ ಹೇಳ್ದಂಗೆ. ಅಂದರೆ ಏನು ಗೊತ್ತಾ, ಬಟ್ಟೆ ವಿಚಾರ ಮತ್ತು ಟಿ ವಿ ಯೂನಿಟ್ ಮೇಲೆ ಇಡೋದು, ಅವೆರಡೇ ಅವ್ರದ್ದು ಕಂಪ್ಲೇಂಟು. ಮತ್ತು ಪಾಪ ನನಗೂ ಹೆಲ್ಪ್ ಮಾಡಿಕೊಡ್ತಾರೆ, ಅಂದರೆ ಕಸ ಗುಡಿಸೋದು, ವೀಕೆಂಡಲ್ಲೆಲ್ಲ ಕಸ ಗುಡಿಸೋದು, ಪಾತ್ರೆ ತೊಳ್ಕೊಡೋದು, ಹಾಗಿದ್ದೆಲ್ಲ ಹೆಲ್ಪ್ ಮಾಡಿಕೊಡ್ತಾರೆ. ಹಾಗಾಗಿ ಜಾಸ್ತಿ ನಾನೇನು ಹೇಳೋಕ್ಕೋಗಲ್ಲ, ಅವ್ರ ಬಟ್ಟೆ ಎಲ್ಲ ನಾನು ನೀಟ್ ಮಾಡಿಕೊಡ್ತೀನಿ. ಮತ್ತು ಅಲ್ಲಿ ಟಾರ್ಚು ಗೀರ್ಚೆಲ್ಲ ಇಟ್ಟಿರ್ತಾರಲ್ಲ, ಅದೆಲ್ಲ ನೀಟ್ ಮಾಡಿಕೊಡ್ತೀನಿ. ಅವ್ರು ಹಂಗಿದ್ದು ಅವ್ರು ನನಗೆ ಜಾಸ್ತಿ ಹೆಲ್ಪ್ ಮಾಡೋದ್ರಿಂದ ಇದನ್ನೆಲ್ಲ ಹಿಂಗಿದ್ದನ್ನೆಲ್ಲ ಮರ್ಸತ್ತೆ, ಜಗಳ ಅಷ್ಟು ಆಡೋಕ್ಕೆ ಹೋಗಲ್ಲ. ಮೂರು ಗಂಟು ಬಟ್ಟೆ ಸಿಕ್ತು ಕೊಡೋಕ್ಕೆ. ಸೊ ಬಿಸಾಕೋ ಬಟ್ಟೆನ ತೊಗೊಂಬಂದು ಡಸ್ಟ್ಬಿನ್ ಹತ್ರ ಇಟ್ಟೆ. ಇನ್ನು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಇದೆ ಆಯಿತಾ, ಇದು ಹರಗಬೇಕು, ಹರಗಿರೋ ಬಟ್ಟೆನ ತರಬೇಕು, ಆಮೇಲೆ ಇದನ್ನು ವಾಷಿಂಗ್ ಮಿಷಿನಿಗೆ ಹಾಕಬೇಕು. ಒಣಗಿರುತ್ತಲ್ಲ ಆ ಬಟ್ಟೆನ ಫೋಲ್ಡ್ ಮಾಡಿ ಇಡಬೇಕು. ಈ ಜನ್ಮಕ್ಕೆ ಬಟ್ಟೆ ಕೆಲಸ ಮುಗಿಯಲ್ಲ ಅಂತ ಅಂದ್ಕೊಂಡು ಒಂದು ಲೋಟ ನೀರು ಕುಡಿಯೋಣ, ಆಮೇಲೆ ಬೇಕಾದ್ರೆ ಉಳ್ದಿದ್ದ ಕೆಲಸ ಏನಾದರೂ ಮಾಡ್ಬೋದು ಅಂತ ಅಂದ್ಬಿಟ್ಟು ನೀರನ್ನ ಕುಡಿತಾ ಇದ್ದೀನಿ. ಬಟ್ಟೆ ಕೆಲಸನೂ ಈಸಿ ಇಲ್ಲ ಮಾಡೋದು, ಟೈಮ್ ಎರಡು ಗಂಟೆ ತಗೋತು. ಅಲ್ಲಿಂದ ಬಂದು ಈ ಸ್ಲಿಪ್ಪರ್ ಸ್ಟ್ಯಾಂಡಿಂದ ಏನಾದರೂ ಮಾಡಬೇಕು ಅಂತ, ಇನ್ನೇನು ಮಾಡೋಕ್ಕಾಗಲ್ಲ, ಇದನ್ನು ಎಲ್ಲ ತೆಗೆದು ಬಿಸಾಕಬೇಕಷ್ಟೆ. ಚೆನ್ನಾಗಿಲ್ಲ, ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಇವಾಗ ನಮ್ಮ ಮನೇಲಿ ತುಂಬ ಜನ ಇದ್ದೀವಿ, ನಾಲ್ಕು ಜನ ದೊಡ್ಡೋರು ಮತ್ತು ಐಶು ಇದ್ದೀವಲ್ಲ, ಸ್ಲಿಪ್ಪರ್ ಸಂಖ್ಯೆ ಜಾಸ್ತಿ ಅಂತ ಹೇಳಿಬಿಟ್ಟು ಇದನ್ನು ತರಿಸಿದ್ರೆ ಅದು ಚೆನ್ನಾಗೇ ಬಂದಿಲ್ಲ, ಒಂದು ತಿಂಗಳು ಬಾಳಿಕೆ ಬಂದಿಲ್ಲ. ನಾನೆಲ್ಲ ಸಿಪ್ ಸ್ಲಿಪ್ಪರ್ನ ಆ ಥರ ಚೀಲದಲ್ಲಿ ಕಟ್ಟಿಟ್ಟಿದ್ದೀನಿ. ಮತ್ತು ರೆಗ್ಯುಲರ್ ಯೂಸ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಈ ಥರ ಸ್ಲಿಪ್ಪರ್ ಸ್ಟ್ಯಾಂಡ್ ತೊಗೊಂಬಂದಿದ್ದೀವಿ, ಕಬ್ಬಿಣದ್ದು ಚೆನ್ನಾಗಿದೆ. ಆದರೆ ಅಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ನೋಡಿ ಈ ಥರ ಕೆಳಗಿಟ್ಟಿರೋದು. ನಾನು ಡೈಲಿ ಬೆಳಗ್ಗೆ ಗುಡಿಸ್ತಾ ಒರೆಸ್ತಾ ಅವ್ರದ್ದೆಲ್ಲ ಸ್ಲಿಪ್ಪರ್ನ ಮೇಲಿಡಬೇಕಾಗತ್ತೆ. ಇದೊಂದು ನನಗೆ ಒಂಥರ ತಲೆ ಬಿಸಿ. ಇದರಲ್ಲಿ ನಮ್ಮ husband ಆ ಥರ ಮಾಡಲ್ಲ. ಒಂದಿನ ಕಿರ್ಚಿಟ್ಟಿದ್ದೆ ನಾನು, ನಿಮ್ಮ ನಿಮ್ಮ ಸ್ಲಿಪ್ಪರ್ ನೀವು ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ಇಡಲಿಲ್ಲ ಅಂದರೆ ತೆಗೆದು ಬಿಸಾಕ್ತೀನಿ ಅಂತ. ಅವತ್ತಿಂದ ಅವ್ರು ಇಡಲ್ಲ.
ಡೈಲಿ ಆದರೆ ಸ್ಲಿಪ್ಪರ್ನು ಕ್ಲೀನ್ ಮಾಡೋ ಕೆಲಸ ನನಗಿರತ್ತೆ. ಇವತ್ತು ವಿಂಡೋ ಕ್ಲೀನ್ ಮಾಡಬೇಕಲ್ಲ, ನೀರು ತೊಗೊಂಬಂದರೆ ಐಶು ನನಗೂ ನೀರು ಕೊಡು, ನಾನು ನೀರಲ್ಲಿ ಆಟ ಆಡಬೇಕು ಅಂತ. ಮಕ್ಕಳನ್ನ ಇಟ್ಕೊಂಡು ಸ್ವಲ್ಪ ಮನೆ ಕೆಲಸ ಮಾಡ್ಕೊಳ್ಳೋದು ರಿಸ್ಕ್ ಅಂತಲೇ ಅನಿಸುತ್ತೆ. ಅದಕ್ಕೆ ವೀಕೆಂಡಲ್ಲಿ ಜಾಸ್ತಿ ನಾನು ಕ್ಲೀನಿಂಗ್ ಮಾಡ್ಕೋತೀನಿ, ಯಾಕೆಂದರೆ ಇವ್ರು ಇರ್ತಾರಲ್ಲ ಪಾಪು ನೋಡ್ಕೋತಾರೆ ಅಂತ. ನೀರಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಆಟ ಆಡಿದ್ಲಾಯ್ತು, ಅಲ್ಲಿ ನಡೆಯೋಕ್ಕೆ ನನಗೆ ಕಷ್ಟ ಆಗ್ತಿತ್ತು, ಆ ಥರ ಗೊಚ್ಚೆ ಮಾಡಿಟ್ಟಿದ್ಲು. ಹೆಂಗೋ ಗುಡ್ಸೋಕ್ಕೆ ಒರ್ಸೋಕ್ಕೆ ಬಾಕಿ ಇತ್ತು, ಹಾಗಾಗಿ ಸುಮ್ಮನೆ ಇದ್ದೆ. ಅವಳಿಗೆ ಏನಾದ್ರು ಆಟಾಡೋಕ್ಕೆ ಕೊಟ್ಬಿಟ್ರೆ ಸುಮ್ಮನೆ ಇದ್ದರೆ ನಮ್ಮ ಕೆಲಸ ಆರಾಮಾಗಿ ಮಾಡ್ಕೋಬೋದಲ್ಲ. ಆವಾಗವಾಗ ಸ್ವಲ್ಪ ಮಾತಾಡ್ತಾ ಇರ್ತೀನಿ. ಈ ಮಾತಾಡ್ತಾ ಕೆಲಸ ಮಾಡೋದೇ ಖುಷಿ, ಇಲ್ಲಾಂದರೆ ಒಂದು ಮ್ಯೂಸಿಕ್ ಇರಬೇಕು. ಇವಾಗ ಮ್ಯೂಸಿಕ್ಕೆಲ್ಲ ಏನಿಲ್ಲ, ಐಶು ಜೊತೆ ಮಾತಾಡ್ತಾ ಕೆಲಸ ಮಾಡೋದು, ಅವಳಿಗೊಂದು ಸ್ವಲ್ಪ ಬೈಯೋದು ಅವಾಗವಾಗ, ಹಂಗೆ ಬೀಳ್ತೀಯಾ ಹುಷಾರು ಹಾಗೆ ಹೀಗೆ ಅಂತ. ಸೊ ಬ್ರಷಲ್ಲಿ ನೀಟಾಗಿ ಧೂಳು ತೆಕ್ಕೊಂಡು ಒಂದು ಚಂಡಿ ಬಟ್ಟೆಲಿ ಒರೆಸಿದ್ರೆ ಕಿಟಕಿ ಚೆನ್ನಾಗಾಗತ್ತೆ. ಇವತ್ತು ಐಶು ಬ್ರೇಕ್ಫಾಸ್ಟೇ ಮಾಡಿಲ್ಲ, ಅರ್ಧಂಬರ್ಧ ತಿಂದಿಟ್ಟಿದ್ದಾಳೆ. ಜಾಸ್ತಿ ಒತ್ತಾಯ ಮಾಡಿಲ್ಲ, ಯಾಕೆಂದರೆ ಒಂದು ಲೋಟ ಹಾಲು ಕೊಟ್ಟಿದ್ದೆ, ಡ್ರೈ ಫ್ರೂಟ್ಸ್ ಕೊಟ್ಟಿದ್ದೆ, ಇವತ್ತು ಪಿಸ್ತಾ ಕೊಟ್ಟಿದ್ದೆ. ಹಾಗಾಗಿ ಹೊಟ್ಟೆ ತುಂಬಿರುತ್ತೆ, ಆಮೇಲೆ ಹನ್ನೊಂದು ಗಂಟೆಗೆ ಏನಾದರೂ ಕೊಟ್ಟರೆ ಆಯಿತು ಅಂತ. ಟಿ ವಿ ಯೂನಿಟ್ ಕ್ಲೀನ್ ಮಾಡಬೇಕಲ್ವಾ, ಬಂದೆ. ನಮ್ಮ ಐಶು ಬಿಡ್ತಾಳ, ಇಲ್ಲಿ ಕಷ್ಟ ಆಗೋಯ್ತು. ಟಿ ವಿ ಎಳೆಯೋದು, ಅದು ಒಂದು ಸ್ಪೀಕರ್ ಥರ ಇದೆ ಅದನ್ನು ಎಳೆಯೋದು, ರಿಮೋಟ್ ಕಿತ್ಕೊಳ್ಳೋದು. ಹಾಗಾಗಿ ಇದನ್ನು ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಅವಳಿಗೆ ಜ್ಯೂಸ್ ಮಾಡಿಕೊಡ್ತಾಯಿದ್ದೆ. ಲೆಮನ್ನೇ ಹಿಂಡಿಲ್ಲ, ಅಷ್ಟು ಬೇಗ ಕುಡಿಯೋಕ್ಕೆ ಹೋದ್ಲ ಸಕ್ಕರೆ ನೀರು. ತಾಳು ಲೆಮನ್ ಹಿಂಡ್ಕೊಡ್ತೀನಿ ಜ್ಯೂಸ್ ಕುಡಿ ಅಂದರೆ ಅಳಕ್ಕೆ ಸ್ಟಾರ್ಟು. ಇಲ್ಲ ಜ್ಯೂಸ್ ಅಂದಮೇಲೆ ನಂಗೆ ಕೊಡಬೇಕಷ್ಟೆ, ಅದು ಲೆಮನಾರು ಹಿಂಡು ಇಲ್ಲ ಲೆಮನ್ ಹಿಂಡದೇ ಇರು ಪರವಾಗಿಲ್ಲ, ಹೇಳಿದ ತಕ್ಷಣ ಕೊಟ್ಬಿಡಬೇಕು ಅಂತ ಅವಳದು. ಆಮೇಲೆ ಸ್ವಲ್ಪನೇ ಸ್ವಲ್ಪ ಸೊಪ್ಪಿತ್ತು, ಅದನ್ನು ಕ್ಲೀನ್ ಮಾಡಿ ಅಡುಗೆ ಮನೆ ಮತ್ತು ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದುಬಿಡೋಣ, ಇಲ್ಲಾಂದರೆ ಸಂಜೆ ತನಕ ಹಾಗೆ ಇರುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಆಯಿತು. ಅಷ್ಟೊತ್ತಿಗೆ ನಮ್ಮ ಐಶು ಇಡೀ ಮನೆ ಡೈಪರ್ ಮಾಡಿಬಿಟ್ಟಿದ್ಲು. ಡೈಪರು ಪ್ಯಾಕೆಟ್ ಓಪನ್ ಮಾಡಿ ಇಡೀ ಮನೆ ಹಾಕ್ತಿರ್ತಾಳೆ. ನೆಕ್ಸ್ಟು ಬಟ್ಟೆ ಕೆಲಸನೂ ಮುಗಿಸ್ದೆ, ಯಾಕೆಂದರೆ ಮಳೆ ಬರೋ ಥರ ಇತ್ತು ಅಂತ. ಒಂದೂವರೆ ಟೈಮ್ ಆಯಿತು. ಸೊ ಸ್ನಾನ ಮಾಡಿದ್ರೆ ಇನ್ನೂ ಲೇಟ್ ಆಗುತ್ತೆ, ಹಾಗಾಗಿ ಊಟ ಮಾಡಿ ಸ್ನಾನ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಊಟ ಮಾಡ್ತಾಯಿದ್ದೆ. ಅದೇ ದಾಲ್ ಕಿಚಡಿ ಬಿಸಿ ಮಾಡಿ ಐಶುಗೆ ಫಸ್ಟು ತಿನ್ನಿಸ್ದೆ. ಅದೇ ತಟ್ಟಲ್ಲಿ ನಾನು ಕೂಡ ತಿಂತಾಯಿದ್ದೀನಿ. ಯಾರಿಗೆಲ್ಲ ಒಂದೇ ತಟ್ಟೆಲಿ ಊಟ ಮಾಡೋಕ್ಕಿಷ್ಟ, ಅವಳಿಗೊಂದು ತುತ್ತು ನನಗೊಂದು ತುತ್ತು ಅಂತ ಹೇಳಿ ಊಟ ಮಾಡ್ಕೊಂಡ್ವಿ. ಸ್ನಾನ ಮಾಡಿ ಬರೋಷ್ಟೊತ್ತಿಗೆ ಎರಡೂವರೆ ಆಗಿತ್ತು. ಎರಡೂವರೆಗೆ ಅವಳು ನಿಜ ಅಂದರೆ ನಿದ್ರೆ ಮಾಡ್ತಾಯಿದ್ಲು. ಎರಡು ಗಂಟೆಗೆ ಮಲಗಿಸ್ತೀನಿ, ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ಸ್ನಾನ ಮಾಡಿಸೇ ಮಲಗಿಸೋದು. ಇಲ್ಲಾಂದರೆ ನನಗೇನೋ ಅದು ಏನೋ ಫ್ರೆಶ್ನೆಸ್ ಅಂತ ಅನಿಸಲ್ಲ. ಹಾಗಾಗಿ ನನ್ನ ಕೆಲಸ ಗುಡ್ಸೋದು ಒರ್ಸೋದು ಬೇಕಾದ್ರೆ ಲೇಟ್ ಮಾಡ್ಕೋತೀನಿ, ಅವಳ ಕೆಲಸ ಏನೇನಿದೆ ಅದು ಕರೆಕ್ಟ್ ಟೈಮಿಗೆ ಆಗಬೇಕು, ಲೇಟೆಲ್ಲ ಮಾಡೋಕ್ಕೆ ಹೋಗಲ್ಲ. ಇವತ್ತೊಂದು ಅರ್ಧ ಗಂಟೆ ಲೇಟ್ ಆಯಿತು, ಪರವಾಗಿಲ್ಲ. ಊಟನೂ ಆಗಿದೆ, ಬಿಸಿ ಬಿಸಿ ಸ್ನಾನ ಆಗಿದೆಯಲ್ಲ, ಬೇಗ ನಿದ್ರೆ ಮಾಡಿದ್ಲು. ನಾನು ಮತ್ತೆ ಒನ್ ಅವರ್ ನಿದ್ರೆ ಮಾಡಿ ಎದ್ದು ಮನೆ ನೋಡಿ ಮತ್ತೆ ಇದೇ ಥರ ಆಗಿರತ್ತೆ, ಇದನ್ನು ಕ್ಲೀನ್ ಮಾಡಿ ಪಾತ್ರೆನೂ ಕ್ಲೀನ್ ಮಾಡಿ ನನ್ನ ರುಟೀನ್ನ ಮುಗಿಸ್ಕೊಂಡೆ.
ಸೊ ಇವತ್ತಿನ ರುಟೀನ್ ಕೂಡ ನಾನು ಇಲ್ಲಿಗೆ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೊಂಥರ ಚೆನ್ನಾಗಿತ್ತು, ಸ್ವಲ್ಪ ಬೇಜಾರು ಆಯಿತು, ಏನು ಎತ್ತ ಅಂತ ನಾಳೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಇನ್ನೇನಿಲ್ಲ, ಸಬ್ಬಸ್ಗಿ ಬಸ್ಸಾರು ಪಲ್ಯ ಮಾಡೋದು, ಮೆಂತ್ಯ ಸೊಪ್ಪಿನ ತೋರಿಸಿದ್ನಲ್ಲ ಅದೇ ಥರ ಬಸ್ಸಾರು ಪಲ್ಯ ಬೇಕಂದ್ರೆ ನನ್ನ ಚಾನಲಲ್ಲಿದೆ, ನೀವು ನೋಡ್ಬೋದು. ಮತ್ತು ಮಾಮೂಲಿ ರುಟೀನ್ ಅಷ್ಟೇ, ವಿಶೇಷ ಏನಿಲ್ಲ ಅಂತ ಹೇಳಿ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.